ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ರಾಯರ ಆರಾಧನಾ ಮಹೋತ್ಸವ ಶುರುವಾಗ್ತಾ ಇದೆ. ರಾಯರ ಆರಾಧನಾ ಮಹೋತ್ಸವ ಬಂದು ಮುಂದಿನ ತಿಂಗಳು ಆಗಸ್ಟ್ 10, 11, 12ನೇ ತಾರೀಕು ಶುರುವಾಗ್ತಾ ಇದೆ. ಅಂತ ರಾಯರ ಆರಾಧನೆ ಶುರುವಾಗೋದಕ್ಕಿಂತ ಮುಂಚಿತವಾಗಿ ರಾಯರ ಸೇವೆಗಳನ್ನು ಮಾಡಲು ಇಚ್ಛೆ ಪಡುವಂಥವ್ರು ಖಂಡಿತವಾಗ್ಲೂ ನೀವು ನಾಳೆಯಿಂದ 21 ದಿನಗಳ ವ್ರತ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಲು ಇಚ್ಛೆ ಪಡುವಂಥವ್ರು ಖಂಡಿತವಾಗ್ಲೂ ಮಾಡ್ಬೋದು. ಯಾಕಂದರೆ ವಿಶೇಷವಾಗಿ ರಾಯರಿಗೆ ನಾವು ಮಾಡುವಂಥ ಸೇವೆಗಳಂದರೆ ತುಂಬಾ ಇಷ್ಟ ಆಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ ದೇಹ ಮತ್ತು ಮನಸ್ಸನ್ನು ದಂಡಿಸಿ ಮಾಡುವಂಥ ಸೇವೆಗಳೆಂದರೆ ರಾಯರಿಗೆ ಬಲು ಪ್ರೀತಿಯಾಗಿರುತ್ತೆ. ಅಂಥ ಸೇವೆಗಳ ಸಂಕಲ್ಪ ಮಾಡಿಕೊಂಡು ಮಾಡುವಂಥವ್ರು ನಿಮ್ಮ ಬೇಡಿಕೆಗಳು ಯಾವುದೇ ಇರ್ಬೋದು, ಮದುವೆ ಆಗಬೇಕು, ಸಂತಾನ ಆಗಬೇಕು, ಅಥವಾ ಒಳ್ಳೆ ಉದ್ಯೋಗ ಸಿಗಬೇಕು, ಅಥವಾ ಒಂದು ಒಳ್ಳೆ ಮನೆ ಕಟ್ಟಬೇಕು, ಅಥವಾ ಆರೋಗ್ಯ ಸರಿ ಹೋಗಬೇಕು, ಅಥವಾ ನಮ್ಮ ದಾಂಪತ್ಯದಲ್ಲಿರುವಂಥ ಜಗಳಗಳು ನಿವಾರಣೆ ಆಗಬೇಕು, ಅಥವಾ ಗುರುದೋಷಗಳು ನಿವಾರಣೆ ಆಗಬೇಕು, ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಇಚ್ಛೆಗಳು ಯಾವುದಾದರೂ ಇದ್ದರೆ ಆ ಇಚ್ಛೆಗಳು ಬಹುಬೇಗ ನೆರವೇರಬೇಕು ಅಂತ ಬಯಸೋವಂಥವ್ರು ರಾಯರಿಗೆ ಇಂತಿಷ್ಟು ಸೇವೆಗಳನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ನೀವು ಸೇವೆಗಳನ್ನು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ರಾಯರ ಅನುಗ್ರಹ ಬೇಗ ಸಿಗುತ್ತೆ. ಯಾಕಂದರೆ ವಿಶೇಷವಾಗಿ ರಾಯರಿಗೆ ಅಂತ ನಾವು ಮಾಡುವಂಥ ಸೇವೆಗಳಲ್ಲಿ ಮನಸ್ಪೂರ್ವಕವಾಗಿ ದೇಹ ಮತ್ತು ಮನಸ್ಸನ್ನು ಅರ್ಪಣೆ ಮಾಡಿ ಮಾಡುವಂಥ ಸೇವೆಗಳಿಗೆ ಅತಿ ಶೀಘ್ರವಾಗಿ ಫಲ ದೊರಕುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಯಾರಾದರೂ 21 ದಿನಗಳ ವ್ರತನ ನಾವು ಆಚರಣೆ ಮಾಡ್ತೀನಿ ಅಂತ ಅನ್ನೋರು ನಾಳೆಯಿಂದ ನೀವು ಆಚರಣೆ ಮಾಡಿದ್ದೆ ಆದರೆ ಆ ಆರಾಧನೆ ಸಮಯಕ್ಕೆ ಖಂಡಿತವಾಗ್ಲೂ 21 ದಿನಗಳು ಸಂಪೂರ್ಣವಾಗಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಆಗಸ್ಟ್ 10ರಂದು ಬಂದು ಪೂರ್ವಾರಾಧನೆ ಇರುತ್ತೆ, 11ನೇ ತಾರೀಕು ಬಂದು ಮಧ್ಯಾರಾಧನೆ ಇರುತ್ತೆ, 12ನೇ ತಾರೀಕು ಉತ್ತರಾಧನೆ ಇರುತ್ತೆ. ಇಂತಹ 3 ದಿನಗಳ ಸೇವೆಗಳಲ್ಲಿ ನಾವು ಆ ಸೇವೆಗಳ ದಿನಗಳ ಮುಂಚಿತವಾಗಿ ನಾವು ಸೇವೆಗಳನ್ನು ಪ್ರಾರಂಭ ಮಾಡಿ ಆ ದಿನಗಳಲ್ಲಿ ಆ ವ್ರತಗಳು ಮುಗಿಯುವಂಥದ್ದನ್ನು ಮಾಡಿದಾಗ ರಾಯರಿಗೆ ತುಂಬಾ ಇಷ್ಟ ಆಗುತ್ತೆ. ಅಂತ ಸೇವೆ ಮಾಡೋ ಅಂಥವ್ರು ಖಂಡಿತವಾಗ್ಲೂ ನಾಳೆ ದಿನದಿಂದ 21 ದಿನದ ಸೇವೆ, 11 ದಿನದ ಸೇವೆ, 9 ದಿನದ ಸೇವೆ, 3 ದಿನದ ಸೇವೆ, 5 ದಿನದ ಸೇವೆಗಳು ಈ ರೀತಿ ದಿನಗಳನ್ನು ನೀವು ಮೊದಲೇ ಗುರುತು ಖಚಿತಪಡಿಸಿಕೊಂಡು ಸೇವೆಗಳನ್ನು ಮಾಡೋವಂಥವ್ರು ರಾಯರ ಮಠಗಳಲ್ಲಿ ಖಂಡಿತವಾಗ್ಲೂ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಪ್ರದಕ್ಷಿಣೆ ಸೇವೆನ ಮಾಡೋವಂಥದ್ದು, ತುಪ್ಪದ ದೀಪದ ಸೇವೆಯನ್ನು ಮಾಡೋವಂಥವ್ರು, ಅದರಲ್ಲೂ ವಿಶೇಷವಾಗಿ ಬೆಲ್ಲದ ದೀಪದ ಆರಾಧನೆ ಮಾಡೋ ಅಂಥವ್ರು ಖಂಡಿತವಾಗ್ಲೂ ನೀವು ಈ ಸೇವೆಗಳನ್ನು ಮಾಡೋ ಅಂಥವ್ರು, ಮತ್ತು ಕಾಯಿ ಸೇವೆಗಳನ್ನು ಮಾಡೋ ಅಂಥವ್ರು, ಮುಡುಪು ಅನುಷ್ಠಾನಗಳನ್ನು ಮಾಡೋ ಅಂಥವ್ರು ಖಂಡಿತವಾಗ್ಲೂ ನೀವು ಸೇವೆಗಳನ್ನು ಆರಂಭ ಮಾಡೋ ಅಂಥದ್ದು ಶುರುವಾಗಿದೆ. ಖಂಡಿತವಾಗ್ಲೂ ಮಾಡಲು ಇಚ್ಛೆ ಪಡೋ ಅಂಥವ್ರು ನಾಳೆಯಿಂದ ಖಂಡಿತವಾಗ್ಲೂ ಸಂಕಲ್ಪನ ಮಾಡ್ಕೊಳ್ಳಿ. ಯಾವ ಸೇವೆನ ನೀವು ಎಷ್ಟು ದಿನ ಮಾಡ್ತೀನಿ ಅಂತ ನಿಮಗೆ ಅನಿಸುತ್ತೋ, ಈಗ 11 ದಿನದ ಸೇವೆ ಮಾಡಬೇಕು ಅಂದರೆ 11 ದಿನದ ಸೇವೆಯಲ್ಲಿ ನೀವು ಯಾವ ಸೇವೆನ ಜಾಸ್ತಿ ದಿನ ಮಾಡ್ಬೋದು ಅಂತ ನಿಮಗೆ ಅನಿಸುತ್ತೆ ಅಂತಹ ದಿನಗಳನ್ನು ನೀವು ಮೊದಲೇ ಗುರುತು ಮಾಡಿಕೊಳ್ಳಿ. ಇಲ್ಲ ಬೆಲ್ಲದ ದೀಪದ ಆರಾಧನೆ ಮಾಡ್ತೀರಾ, ಅಥವಾ ನೀವು ಕಾಯಿ ಸಂಕಲ್ಪ ಮಾಡ್ತೀರಾ, ಮುಡುಪು ಅನುಷ್ಠಾನಗಳನ್ನು ಮಾಡ್ತೀರಾ, ಯಾವ ಸೇವೆ ನಿಮಗೆ ಕರೆಕ್ಟಾಗಿ ಮಾಡೋಕ್ಕಾಗುತ್ತೋ ಅದನ್ನು ನೀವು ಅರ್ಥ ಮಾಡಿಕೊಂಡು ಸೇವೆಗಳನ್ನು ಪ್ರಾರಂಭ ಮಾಡೋವಂಥವ್ರು ಖಂಡಿತವಾಗ್ಲೂ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಇವಾಗ ಮುಟ್ಟಿನ ಸಮಸ್ಯೆ ಇರುತ್ತೆ, ಅಂಥವರು ಆ ದಿನಗಳನ್ನು ಬಿಟ್ಟು ಇನ್ನುಳಿದ ದಿನಗಳಲ್ಲಿ ಯಾವ ಸೇವೆಗಳನ್ನು ನಾವು ವಿಶೇಷವಾಗಿ ರಾಯರಿಗೆ ಅರ್ಪಣೆ ಮಾಡ್ಬೋದು ಅನ್ನೋದು ನಿಮಗೆ ಅನಿಸುತ್ತೋ ಆ ದಿನಾಂಕಗಳನ್ನು ಗುರುತುಪಡಿಸಿ ಖಚಿತಪಡಿಸಿಕೊಂಡು ನೀವು ರಾಯರ ಸೇವೆಗಳನ್ನು ಪ್ರಾರಂಭ ಮಾಡ್ಬೋದು. ಯಾಕಂದರೆ ನಮ್ಮ ರಾಯರ ಸೇವೆಗಳನ್ನು ನಾವು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ನಮ್ಮ ಮನಸ್ಸನ್ನು ಮೊದಲಿಗೆ ನಾವು ತಯಾರು ಮಾಡಿಕೊಂಡು ಆನಂತರ ನಾವು ಸೇವೆಗಳನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಖಂಡಿತವಾಗ್ಲೂ ಯಾರಿಗೆ ರಾಯರ ಸೇವೆ ಮಾಡಬೇಕು ಅಂತ ಬಯಸೋವಂಥವ್ರು ಮನೆಗಳಲ್ಲೂ ಕೂಡ ನೀವು ಮಾಡ್ಬೋದು, ಅಥವಾ ರಾಯರ ಮಠಗಳಲ್ಲೂ ಕೂಡ ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಮನೆಗಳಲ್ಲಿ ಸೇವೆ ಮಾಡೋ ಅಂಥವ್ರು ಬೆಲ್ಲದ ದೀಪದ ಆರಾಧನೆ ಮಾಡ್ಬೋದು, 5 ಮಣ್ಣಿನ ದೀಪದ ಆರಾಧನೆ ಮಾಡ್ಬೋದು. ಅದರ ಜೊತೆಗೆ ನೀವು ವಿಶೇಷವಾಗಿ ಕಾಯಿ ಸಂಕಲ್ಪ ಸೇವೆಗಳನ್ನು ಮಾಡೋ ಅಂಥವ್ರು ಅದನ್ನು ನೀವು ಮಾಡೋ ಅಂಥದ್ದು ಮಾಡ್ಬೋದು. ತುಪ್ಪದ ದೀಪಗಳನ್ನು ಹಚ್ಚೋ ಅಂಥ ಸೇವೆಗಳನ್ನು ಮಾಡೋ ಅಂಥವ್ರು ಅದನ್ನು ಕೂಡ ಮಾಡ್ಬೋದು. ಪ್ರದಕ್ಷಿಣೆ ಸೇವೆಗಳನ್ನು ಮಾಡ್ಬೋದು, ಹೆಜ್ಜೆಯ ನಮಸ್ಕಾರಗಳನ್ನು ಮಾಡ್ಬೋದು, ಪರಿಮಳ ಗ್ರಂಥವನ್ನಿಟ್ಟು ಆರಾಧನೆ ಮಾಡೋವಂಥವ್ರು ಅದನ್ನು ಕೂಡ ಆರಾಧನೆ ಮಾಡ್ಬೋದು. ನಿಮಗೆ ಯಥಾ ಪ್ರಕಾರ ಯಾವ ಸೇವೆಗಳನ್ನು ಮಾಡಬೇಕು ಅನ್ನೋ ಇಚ್ಛೆ ಇದೆಯೋ ಅಂಥವರು ಖಂಡಿತವಾಗ್ಲೂ ಸೇವೆಗಳನ್ನು ಪ್ರಾರಂಭ ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು, ನೀವು ಎಷ್ಟು ದಿನದ ಸೇವೆಗಳನ್ನು ಮಾಡೋ ಅಂಥದ್ದನ್ನು ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ನನಗೆ ಗೊತ್ತಿರೋಂಥ ರಾಯರ ವಿಚಾರಗಳು ಮತ್ತು ರಾಯರಿಗೆ ಸಂಬಂಧಪಟ್ಟಂತಹ ಆರಾಧನೆಯ ಸಮಯದಲ್ಲಿ ಮಾಡ್ಕೊಳ್ಬೋದಾದಂಥ ಸಣ್ಣ ಪುಟ್ಟ ವ್ರತಗಳನ್ನು ನಾನು ತಿಳಿಸುವಂಥ ಪ್ರಯತ್ನನ ನಾನು ಮಾಡ್ತೀನಿ. ನಾನು ತಿಳಿಸೋಂಥ ಪ್ರಯತ್ನದಲ್ಲಿ ನಿಮಗೆ ಸರಿ ಅನ್ಸೋ ಆ ಪೂಜೆಗಳು ನಿಮಗೆ ಮಾಡೋಕ್ಕೆ ಇಷ್ಟ ಇರೋವಂಥ ಸೇವೆಗಳನ್ನು ನೀವು ಕೂಡ ಪ್ರಾರಂಭ ಮಾಡ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಮುಂದಿನ ದಿನಗಳಲ್ಲಿ ರಾಯರಿಗೆ ಸಂಬಂಧಪಟ್ಟಂಥ ಆರಾಧನೆಯ ಸಮಯದಲ್ಲಿ ನಾವು ಯಾವ ರೀತಿ ಮುಡುಪನ್ನು ಕಟ್ಟಬೇಕು, ಕಾಯ ಸಂಕಲ್ಪ ಸೇವೆಗಳು ಯಾವ ರೀತಿ ಮಾಡಬೇಕು, ಅಥವಾ ನಾವು ಯಾವ ಸೇವೆಗಳನ್ನು ಮನೆಯಲ್ಲಿ ಮಾಡ್ಕೊಳ್ಬಹುದು ಅನ್ನೋ ಅಂಥ ಸೇವೆಗಳನ್ನು ನಾನು ತಿಳಿಸ್ಕೊಡೋ ಅಂಥ ಪ್ರಯತ್ನ ಪಡ್ತೀನಿ. ಖಂಡಿತವಾಗ್ಲೂ 21 ದಿನದ ಸೇವೆ ಮಾಡೋವಂಥವ್ರು ನಾಳೆ ದಿನದಿಂದ ನೀವು ಮಾಡ್ಬೋದು. ಅದರಲ್ಲೂ ಮಠಗಳಿಗೆ ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಹೋಗಿ ಮಠಗಳಲ್ಲಿ ನೀವು ಸೇವೆಗಳನ್ನು ಮಾಡೋವಂಥವ್ರು, ಪ್ರದಕ್ಷಿಣೆ ಸೇವೆಗಳನ್ನು ಮಾಡುವಂಥವ್ರು ಖಂಡಿತವಾಗ್ಲೂ ರಾಯರ ಮಠಗಳಲ್ಲಿ ಸೇವೆಗಳನ್ನು ಮಾಡಿ. ಅದರಲ್ಲೂ ವಿಶೇಷವಾಗಿ ಬೆಳಗಿನ ಜಾವದಲ್ಲಿ ನೀವು ಆ ಸೇವೆಗಳನ್ನು ಪ್ರಾರಂಭ ಮಾಡೋವಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ರಾಯರ ಅನುಗ್ರಹ ಬೇಗ ಸಿಗೋ ಅಂಥದ್ದಾಗುತ್ತೆ. ನಿಮಗೆ ಯಥಾ ಪ್ರಕಾರ ಗೊತ್ತಿರುತ್ತೆ ಪ್ರದಕ್ಷಿಣೆ ಸೇವೆ ಅಂದ್ರೇನು, ಹೆಜ್ಜೆ ನಮಸ್ಕಾರ ಅಂದ್ರೇನು, ಅಥವಾ ಮಣ್ಣಿನ ದೀಪದಲ್ಲಿ ತುಪ್ಪವನ್ನು ಹಾಕಿ ದೀಪ ಹಚ್ಚುವಂಥದ್ದು ವಿಧಾನ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಕೆಲವೊಂದು ವೀಡಿಯೋಸ್ನ ನಾನು ಈಗಾಗಲೇ ಹಾಕಿದ್ದೀನಿ, ಕಾಯ ಸಂಕಲ್ಪದ ಹಾಕಿದ್ದೀನಿ, ತುಪ್ಪದ ದೀಪದ ವೀಡಿಯೋಗಳನ್ನು ಹಾಕಿದ್ದೀನಿ. ನೀವು ಆ ವಿಡಿಯೋಗಳನ್ನು, ಹಳೆಯ ವಿಡಿಯೋಗಳನ್ನು ನೋಡಿ ನೀವು ಮಾಡೋವಂಥವ್ರು ಮಾಡ್ಬೋದು. ಗಂಧಲೇಪನ ಸೇವೆಗಳನ್ನು ಮಾಡೋವಂಥವ್ರು ಮಾಡ್ಬೋದು. ನಿಮಗೆ ಯಾವ ಸೇವೆ ಪರಿಪೂರ್ಣವಾಗಿ ಮಾಡಬೇಕು ಅನ್ಸುತ್ತೋ ಅಂಥ ಸೇವೆಗಳನ್ನು ಮಾಡಿ. ನಾನು ಸಹ ಹೇಳ್ಕೊಡೋವಂಥ ಪ್ರಯತ್ನನ ಮಾಡ್ತೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.